ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿ ಆದಂಥವರು ರಾತ್ರಿ ಟೈಮ್ ಹೇಗಿರಬೇಕು, ಅವರ ನೈಟ್ ಜರ್ನಿ ಯಾವ ಥರ ಇರಬೇಕು ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗರ್ಭಿಣಿಯರು ತುಂಬ ಕೇರ್ಫುಲ್ಲಾಗಿರಬೇಕು ನೈಟ್ ಟೈಮಲ್ಲಿ. ಅದು ಯಾವ ಥರ ಇರಬೇಕು, ಹೇಗಿರಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗರ್ಭಿಣಿಯಾದಂಥವ್ರು ಮಲ್ಕೊಳ್ಳೋಕ್ಕೂ 1 ಅವರ್ ಮುಂಚೆನೇ ಬೇಗನೆ ಊಟ ಮಾಡ್ಕೊಂಡಿರಬೇಕು. ಅಂದರೆ ನೀವು ಇವಾಗ 10 ಗಂಟೆಗೆ ಮಲ್ಕೊತೀರಾ ಅಂದರೆ ಒಂದು 8:30, 9 ಅಷ್ಟರೊಳಗೆ ಊಟ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಗ ಜೀರ್ಣ ಆಗ್ತಿರಲ್ಲ. ಹಾಗಾಗಿ ನೀವು ಬೇಗ ಊಟ ಮಾಡಿಕೊಂಡು ಸ್ವಲ್ಪ ವಾಕ್ ಮಾಡಿಬಿಟ್ಟು ಮಲ್ಕೊಳ್ಳಿ. ಇದರಿಂದ ನಿಮಗೆ ಊಟ ಮಾಡಿರುವಂಥ ಊಟ ಜೀರ್ಣ ಆಗೋಕ್ಕೆ ಸಹಾಯ ಮಾಡುತ್ತೆ. ಜೀರ್ಣ ಆಗಿ ನಿಮ್ಮ ಮಗುಗೂ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಒಂದು 20 ನಿಮಿಷ ನನಗೆ ವಾಕ್ ಮಾಡಿ. ಆಮೇಲೆ ನೀವು ಊಟ ಆದಮೇಲೆ ಒಂದು ಲೋಟದಿಂದ ಬಿಸಿನೀರು ಕುಡೀರಿ. ಇದರಿಂದ ನಿಮಗೆ ಮಾಡಿರುವಂಥ ಊಟ ನಿಮಗೆ ಬೇಗ ಜೀರ್ಣ ಆಗುತ್ತೆ. ಆಮೇಲೆ ವಾಕೆಲ್ಲ ಮುಗಿಸಿದ ಮೇಲೆ ಬಿಸಿ ಹಾಲಿಗೆ ಸಕ್ಕರೆ, ನಾಟಿ ಸಕ್ಕರೆ ಹಾಕ್ಕೊಂಡು ಅರಿಶಿಣ ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ಕುಡೀರಿ. ಇದರಿಂದನೂ ನಿಮಗೆ ಚೆನ್ನಾಗಿ ನಿದ್ದೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನೆಕ್ಸ್ಟು ನೀವು ಮಲ್ಕೊಳ್ಳೋ ಅಂಥ ಟೈಮಲ್ಲಿ ಪಾಸಿಟಿವ್ ಆಗಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ನಾವೆಲ್ಲ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿರುವಂಥ ಕುಂಕುಮ ಆಗಿರ್ಬೋದು, ವಿಭೂತಿ ಆಗಿರ್ಬೋದು ತಂದಿರ್ತೀವಿ. ಅದನ್ನೆಲ್ಲ ಹಚ್ಕೊಂಬಿಟ್ಟು ಮಲ್ಕೊಳ್ಳಿ. ಇದರಿಂದ ನಿಮಗೆ ಒಂದು ಪಾಸಿಟಿವ್ ಅನ್ನೋ ಎನರ್ಜಿ ಸಿಗುತ್ತೆ. ಹಾಗೆ ಕೆಟ್ಟ ಕೆಟ್ಟ ಕನಸು ಬೀಳೋದಾಗಲಿ, ಏನಾದರೂ ಯೋಚನೆ ಆಗಲಿ ಅವೆಲ್ಲ ಬರೋದಿಲ್ಲ. ಚೆನ್ನಾಗಿ ನಿದ್ದೆ ಬರೋದಕ್ಕೆ ಸಹಾಯ ಆಗುತ್ತೆ. ನೀವು ನೈಟ್ ಟೈಮ್ ಮಲ್ಕೊಳ್ಳುವಾಗ ನಿಮಗೆ ಏನಾದರೂ ಮಾಯ್ಶ್ಚರೈಸರ್ನ ಕ್ರೀಮ್ ಫೇಸ್ಗಾಗಿರ್ಬೋದು, ಕೈ ಕಾಲಿಗೆ ಹಚ್ಕೊಳ್ಳೋ ಅಂಥ ಅಭ್ಯಾಸ ಇದ್ದರೆ ಅವನ್ನೆಲ್ಲ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳಿ. ಆಮೇಲೆ ನೀವು ಜಾಸ್ತಿ ಲೆಫ್ಟ್ ಸೈಡಲ್ಲೇ ಮಲ್ಕೋಬೇಕು. ಯಾಕೆ ಜಾಸ್ತಿ ಲೆಫ್ಟ್ ಸೈಡಲ್ಲೇ ಮಲ್ಕೋಬೇಕು ಅಂದರೆ, ನೀವು ಮಾಡಿರುವಂತಹ ಆಹಾರ ಜೀರ್ಣ ಆಗೋದಕ್ಕೆ ಲೆಫ್ಟ್ ಸೈಡಲ್ಲಿ ಮಲ್ಕೊಂಡ್ರೆ ಬೇಗ ಜೀರ್ಣ ಆಗೋದಕ್ಕೆ ಸಹಾಯ ಆಗುತ್ತೆ. ಈ ಟೈಮಲ್ಲಿ ಕೆಲವೊಬ್ಬರಿಗೆ ಅಜೀರ್ಣ ಆಗಿ ಗ್ಯಾಸ್ಟ್ರಿಕ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಜಾಸ್ತಿ ಲೆಫ್ಟ್ ಸೈಡಲ್ಲೇ ಮಲ್ಕೊಳ್ಳಿ. ನೀವು 1 to 3 ಮಂತ್ಸ್ವರೆಗೂ ಓಕೆ, ಯಾವ ಯಾವ ಸೈಡಲ್ಲಿ ಮಲ್ಕೊಂಡ್ರು ಹೇಗೆ ಮಲ್ಕೊಂಡ್ರು ನಡೆಯುತ್ತೆ, ಓಕೆ. ಬಟ್ 4 to 9 ಮಂತ್ಸ್ವರೆಗೂ ಸ್ವಲ್ಪ ಸೈಡಲ್ಲಿ ಮಲ್ಕೊಳ್ಳಿ, ಲೆಫ್ಟ್ ಸೈಡಲ್ಲಿ. ಸ್ವಲ್ಪ ಏನಾದರೂ ಲೆಫ್ಟ್ ಸೈಡಲ್ಲೇ ಮಲ್ಕೊಂಡು ಫುಲ್ ಪೇನ್ ಆಗ್ತಿತ್ತು ಅಂದರೆ ರೈಟ್ ಸೈಡಲ್ಲಿ ಮಲ್ಕೋಬೋದು. ಬಟ್ ಸ್ಟ್ರೈಟಾಗಂತೂ ಮಲ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಟೈಮಲ್ಲಿ. ಇಷ್ಟೆಲ್ಲ ಮಾಡಿದರೂ ನಿಮಗೆ ನೈಟ್ ಟೈಮಲ್ಲಿ ನಿದ್ದೆ ಸರಿಯಾಗಿ ಆಗ್ತಿಲ್ಲ, ಸರಿಯಾಗಿ ಬರ್ತಿಲ್ಲ ಅಂದರೆ ನಿಮಗೆ ಪ್ರೆಗ್ನೆನ್ಸಿ ಪಿಲ್ಲೋ ಅಂತ ಸಿಗುತ್ತೆ, ಅದನ್ನ ತಗೊಳ್ಳಿ. ಇಲ್ಲ ಅಂದರೆ ನೀವು ಮಲ್ಕೊಳ್ಳೋ ಟೈಮಲ್ಲಿ ನಿಮ್ಮ ಎರಡು ಕಾಲುಗಳ ಮಧ್ಯೆ ಮೊಣಕಾಲಿನ ಹತ್ತಿರ ಪಿಲ್ಲೋನ ಇಟ್ಕೊಳ್ಳಿ, ಆವಾಗಾದರೂ ನಿದ್ದೆ ಬರ್ಬೋದು.
ಮತ್ತು ನೀವು ಮಲ್ಕೊಂಡಾಗ ಏನೋ ನೆನಪಾಯಿತು ಅಂತ ಸಡನ್ಲಿ ಹಾಗೆ ಎದ್ದೇಳೋದಕ್ಕೆ ಹೋಗಬೇಡಿ. ಸ್ಟ್ರೈಟಾಗಿ ಸಮಾಧಾನವಾಗಿ ಸೈಡಲ್ಲಿ ತಿರುಗಿಬಿಟ್ಟು ಎದ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗಿ. ಅಕಸ್ಮಾತ್ ಬೆಳಗ್ಗೆ ನಮಗೆ ಟೈಮ್ ಆಯಿತು, ಅಲಾರಾಮ್ ಹೊಡಿಲಿಲ್ಲ, ಟೈಮ್ ಆಯಿತು ಅನ್ಕೊಂತ ಬೇಗ ಬೇಗ ಹಾಗೆ ಸಡನ್ಲಿ ಎದ್ದು ಹೋಗೋದಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಎದ್ದಾಗ ತಲೆ ಚಕ್ಕರ್ ಬರ್ಬೋದು. ಹಾಗಾಗಿ ಸ್ವಲ್ಪ ಲೆಫ್ಟ್ ಸೈಡಲ್ಲಿ ತಿರುಗಿಬಿಟ್ಟು ನಿಧಾನಕ್ಕೆ ಎದ್ದು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರಿಸ್ಕೊಂಡು ಆಮೇಲಿಂದ ಎದ್ದು ಮುಂದಿನ ಕೆಲಸ ನೋಡ್ಕೊಳ್ಳಿ. ಸಡನ್ಲಿ ಎದ್ದೇಳೋದಕ್ಕೆ ಹೋಗಬೇಡಿ, ತಲೆ ಸುತ್ತು ಬರಬಹುದು ಈ ಟೈಮಲ್ಲಿ. ಮಲ್ಕೊಳ್ಳೋ ಟೈಮಲ್ಲಿ ನೀವು ಜಾಸ್ತಿ ಫೋನ್ನ ಯೂಸ್ ಮಾಡಬೇಡಿ. ಇದರಿಂದ ನಿಮಗೆ ನಿದ್ದೆ ಚೆನ್ನಾಗಿ ಬರೋದಿಲ್ಲ, ಬೇಗ ನಿದ್ದೆ ಬರೋದಿಲ್ಲ. ಹಾಗಾಗಿ ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಫೋನ್ನ ನೋಡೋದಕ್ಕೆ ಹೋಗಬೇಡಿ. ಆಮೇಲೆ ಮೊಬೈಲ್ನ ದೂರ ಇಟ್ಬಿಟ್ಟು ಮಲ್ಕೊಳ್ಳಿ. ನಿಮ್ಮ ತಲೆ ಹತ್ರನೇ ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ಮಲ್ಗೋದಕ್ಕೆ ಹೋಗಬೇಡಿ. ಆಮೇಲೆ ನಿಮಗೆ ಮಿಡ್ ನೈಟಲ್ಲಿ ಬಾಯಾರಿಕೆ ಆಗಬಹುದು. ಹಾಗಾಗಿ ಒಂದು ಬಾಟ್ಲಲ್ಲಿ ನೀರನ್ನು ಇಟ್ಕೊಂಡು ಮಲ್ಕೊಳ್ಳಿ. ಈ ಎಲ್ಲ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.